ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಬೈಂದೂರು ವಿಧಾನಸಭಾ ಕ್ಷೇತ್ರದ ಸಿದ್ದಾಪುರ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಶಂಕರನಾರಾಯಣಪೇಟೆಯ ಅಮ್ಮ ಸಭಾಭವನದಲ್ಲಿ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶವನ್ನು ಆಯೋಜಿಸಲಾಗಿತ್ತು.
ತಡವಾಯಿತು.
ಸಮಾರಂಭದಲ್ಲಿ ಚಿತ್ರನಟ ಶಿವರಾಜಕುಮಾರ್ ಅವರು ಮಾತನಾಡಿದರು. ಜೀವನದಲ್ಲಿ ಜಾತಿ ಧರ್ಮಗಳು ಮುಖ್ಯವಾಗಬಾರದು, ನಾವೆಲ್ಲರೂ ಒಂದೇ ಎಂಬ ಭಾವನೆ ಇರಬೇಕು, ಮಾನವೀಯತೆಗೆ ಬೆಲೆ ಸಿಗಬೇಕು ಎಂದು ಅಭಿಪ್ರಾಯಪಟ್ಟರು. ಇನ್ನು ಸಮಾರಂಭದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜಕುಮಾರ್, ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಕಡೆ ಸ್ನೇಹಿತರಿದ್ದಾರೆ. ನಾನು ಎಲ್ಲ ಗಣ್ಯರೇ ಹಾಗೂ ಕನ್ನಡ ಕಲಾಭಿಮಾನಿಗಳೇ, ಮೊದಲನೇದಾಗಿ ದಯವಿಟ್ಟು ಕ್ಷಮೆ ಇರಲಿ, ನಾವು ಸ್ವಲ್ಪ ತಡವಾಗಿ ಬಂದು, ಯಾಕಂದರೆ ನಾನು ರಾತ್ರಿ ಬರ್ಬೇಕಾದ್ರೆ 2:30 3 ಗಂಟೆ ಆಗೋಯಿತು ತೀರ್ಥಹಳ್ಳಿಯಿಂದ ಬರ್ಬೇಕಾದ್ರೆ. ಬೆಳಗ್ಗೆ ಎದ್ದೇಳೋದು ಬೇಗನೆ ಆಯಿತು, ಮಿಡಲಿ TV interview ಅದು ಇದು ಅಂತ ಬಂತು, ದೇವಸ್ಥಾನಕ್ಕೆ ಒಂದು ಅಟೆಂಡ್ ಮಾಡಬೇಕಾಯ್ತು, ಹೋಗ್ಬಿಟ್ಟು ಬರೋದು ಸ್ವಲ್ಪ ತಡವಾಯಿತು. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಕ್ಷಮೆ ಇರಲಿ. ಈ ಸಲ ಬೈಂದೂರಿಗೆ ನಮಗೇನೋ ಪುಣ್ಯ ಮಾಡಿದ್ರು ಕಾಣುತ್ತೆ, ಪದೇ ಪದೇ ಬರ್ತಾ ಇರೋದು, 4ನೇ ಸಲ 5ನೇ ಸಲ ಬರ್ತಾ ಇರೋದು. ಈ ಕ್ಷೇತ್ರಕ್ಕೆ ಬರೋದೇ ಒಂದು ಖುಷಿ ಆಗುತ್ತೆ, ಯಾಕಂದರೆ ಇಲ್ಲಿ ಬಂದಾಗಲೆಲ್ಲ ಒಂದು ಒಳ್ಳೆ ಅನುಭವ, ಹೊಸ ಅನುಭವ. ಇವತ್ತೆಲ್ಲರೂ ಮಾತಾಡಿದ್ದಾರೆ, ಎಲ್ಲ ಗಣ್ಯರು ಮಾತಾಡಿದ್ದಾರೆ, ನಿಮ್ಮೆಲ್ರಿಗೂ ತಿಳಿಸಿದ್ದಾರೆ. ನಾನು ಬಂದು ಅವಾಗವಾಗ ಹೇಳ್ತಾ ಇರ್ತೀನಿ, ಹಾಡುಗಳು ಹಾಡಿದ್ದೀನಿ ನಿಮ್ಮ ಮುಂದೆ, ಆ್ಯಂಡ್ ನಿಮಗೂ ಗೊತ್ತಿದೆ ಏನು ಅಂತ, ಏನು ವಿಷಯ ಅಂತ. ಸೊ ನಿಮ್ಗಳ ಆಶೀರ್ವಾದ ಬೇಕು ಅಷ್ಟೇ. ಯಾಕಂದರೆ ನಾವು ಆ್ಯಕ್ಚುಲಾಗಿ ಫಸ್ಟು ವೋಟಿಂಗ್ ಸ್ಟಾರ್ಟ್ ಮಾಡಿದ್ದು ಒಂದು ಹಾಕಕ್ಕೆ ಶುರು ಮಾಡಿದ್ದು ಒಂದು 40-45 ವರ್ಷ ಇರ್ಬೋದು. ನಮಗೆ ಫಸ್ಟ್ ಇದೆಲ್ಲ ಇದು ನಮಗೆ ಈ ಒಂದು ಡಿಫ್ರೆನ್ಸ್ ಇದೆ ಅಂತ ಗೊತ್ತೇ ಇಲ್ಲ. ನಾವೆಲ್ಲ ಒಂದೇ ಮನುಷ್ಯ ಜಾತಿ, ಅದು ಮಾತ್ರ ನಾನು ಅನ್ಕೊಂಡಿದ್ದೆ ಹೊರತು ಈ ಬೇರೆ ಇವ್ರು ಬೇರೆ ಕಾಸ್ಟು, ಬೇರೆ ರಿಲಿಜನ್ನು, ಅವ್ರು ಬೇರೆ ಭಾಷೆನೂ. ನಾನು ಓದಿದ್ದು ನೋಡಿದ್ರೆ ನೀವು ಎಲ್ಲ ಆಶ್ಚರ್ಯ ಪಡ್ತೀರ. ಹಿಂದೂ ಸ್ಕೂಲ್ ಓದಿದ್ದೀನಿ, ಕ್ರಿಶ್ಚಿಯನ್ ಸ್ಕೂಲ್ ಓದಿದ್ದೀನಿ, ಮುಸ್ಲಿಂ ಕಾಲೇಜ್ ಓದಿದ್ದೀನಿ. ನನಗೆಲ್ಲ ಕಡೆ ಸ್ನೇಹಿತರಿದ್ದಾರೆ. ನಾನು ಎಲ್ಲ ಫೆಸ್ಟಿವಲ್ನು ನಾನು ಸೆಲೆಬ್ರೇಟ್ ಮಾಡ್ತೀನಿ. ಎಲ್ಲ ಕಡೆ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀನಿ. ನನಗೆ ಬೇರೆ ಎಲ್ಲಿ ಹೋಗ್ಬೇಕು, ಎಲ್ಲಿ ನಮಗೆ ನೆಮ್ಮದಿ ಕೊಡುತ್ತೆ ಅಲ್ಲಿ ಹೋಗೋದಷ್ಟೇ. ಮನುಷ್ಯ ಯಾವಾಗ ನೆಮ್ಮದಿ ಹುಡ್ಕೊಂಡು ಹೋಗ್ಬೇಕು. ಇವಾಗ ನಾಳೆ ನಮ್ಮ ಮನೆಗೆ ಬಂದಾಗ ನೀವು ಒಂದು ಸಹಾಯ ಅಂತ ಬಂದಾಗ ಏನೋ ಯಾರ್ದೋ ಏಟ್ ಬಿದ್ದಿರುತ್ತೆ, ಅವಾಗ ಅಲ್ಲಿ ಹೋದಾಗ ನೀವು ಆ ಜಾತಿ ನೋಡ್ಬಿಟ್ಟು ಅವ್ರನ್ನ ಹೆಲ್ಪ್.